ವಿಷಪೂರಿತ ಆಹಾರ ಮೇಯ್ದಿರುವ ಶಂಕೆ ಹಿನ್ನೆಲೆ ಎಂಬತ್ತಕ್ಕೂ ಹೆಚ್ಚು ಕುರಿಗಳು ಸಾವನ್ನಪ್ಪಿದ ಘಟನೆ ಗದಗ ಜಿಲ್ಲೆ ಶಿರಹಟ್ಟಿ ತಾಲೂಕಿನ ಹೊಳೆ ಇಟಗಿ ಬಳಿ ನಡೆದಿದೆ. ಪದ್ಮಣ್ಣ ಪೂಜಾರಿ ಎಂಬುವರಿಗೆ ಸೇರಿದ ಕುರಿಗಳು ಇವಾಗಿದ್ದು, ಪದ್ಮಣ್ಣ ಬೆಳಗಾವಿ ಜಿಲ್ಲೆ ಚಿಕ್ಕೋಡಿ ಮೂಲದ ಕುರಿಗಾಯಿಗಳಾಗಿದ್ದಾರೆ. ನಿನ್ನೆ ಸಂಜೆ ಆಹಾರ ಸೇವಿಸಿ ಕೆಲ ಹೊತ್ತಿನಲ್ಲಿ ಕುರಿಗಳು ಸತ್ತು ಬಿದ್ದಿದ್ದು, ಕುರಿಗಳು ಸತ್ತಿದ್ದಕ್ಕೆ ಕುರಿ ಮಾಲೀಕ ಆತಂಕಕ್ಕೊಳಗಾಗಿದ್ದಾನೆ. ಇನ್ನು ಸತ್ತ ಕುರಿಗಳನ್ನ ಕಂಡು ಕುರಿಗಾಯಿ ಕುಟುಂಬ ಕಣ್ಣೀರಿಡುತ್ತಿದ್ದು, ಸೂಕ್ತ ಪರಿಹಾರಕ್ಕೆ ಕುರಿಗಾಯಿಗಳು ಆಗ್ರಹಿಸುತ್ತಿದ್ದಾರೆ.
ಪದ್ಮಣ್ಣ. ಅಡ್ರೆಸ್ ನಿಮ್ದು? ಪೂಜಾರ. ಎಷ್ಟು ಕುರಿ?
ಮುರಿದು ಎಂಬತ್ತು.
ಎಷ್ಟು ಗಂಟೆ? ಆರೂವರೆ. ಆರೂವರೆ ಸಾಯಂಕಾಲ.
ಈ ಪ್ರಕರಣ ಶಿರಹಟ್ಟಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿದ್ದು, ಪೊಲೀಸರು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. RISE OF NEWS, Shirahatti.